ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ತರಗತಿಯಲ್ಲಿ ಹತ್ತನೇ ತರಗತಿ ನಿರ್ದೇಶಾಂಕ ರೇಖಾಗಣಿತ ಪಾಠದ ಎರಡನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಈ ಎರಡನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳು ಭಾಗ ಪ್ರಮಾಣ ಸೂತ್ರದ ಆಧಾರದ ಮೇಲೆ ಇದ್ದಾವೆ. ಇಲ್ಲಿ ಮೊದಲನೇದಾಗಿ ಭಾಗ ಪ್ರಮಾಣ ಸೂತ್ರದ ಬಗ್ಗೆ ಮೊದಲನೇದಾಗಿ ನಾವು ತಿಳ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಎ ಬಿ ಅಂತಕ್ಕಂಥ ಒಂದು ಸರಳ ರೇಖೆಯನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಒನ್ ವೈ ಒನ್ ಆದರೆ ಬಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಟು ವೈ ಟು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ಈ ಒಂದು ಎ ಬಿ ಸರಳ ರೇಖೆಯನ್ನು ಸಿ ಅಂತಕ್ಕಂಥ ಒಂದು ಬಿಂದು, ಈ ಸಿ ಅಂತಕ್ಕಂಥ ಒಂದು ಬಿಂದು ಎಂ ಒನ್ ಅನುಪಾತ ಎಂ ಟು ಅನುಪಾತದಲ್ಲಿ ವಿಭಾಗಿಸಿದೆ ವಿದ್ಯಾರ್ಥಿಗಳೇ. ಇಲ್ಲಿ ವಿದ್ಯಾರ್ಥಿಗಳೇ, ಸಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ವೈ ಆಗಿದ್ದಾವೆ ವಿದ್ಯಾರ್ಥಿಗಳೇ. ಅಂದರೆ ಎ ಇಂದ ಸಿಗಿರ್ತಕ್ಕಂಥ ಬೆಲೆ ಅದು ಎಂ ಒನ್ ಆದರೆ ಸಿ ಇಂದ ಬಿಗಿರ್ತಕ್ಕಂಥ ಬೆಲೆ ಅದು ಎಂ ಟು ಆಗಿದೆ. ಅಂದರೆ ಈ ಒಂದು ಎ ಬಿ ಅಂತಕ್ಕಂಥ ಒಂದು ಸರಳ ರೇಖೆಯನ್ನು ಸಿ ಬಿಂದು ಎಂ ಒನ್ ಅನುಪಾತ ಎಂ ಟು ಅನುಪಾತದಲ್ಲಿ ವಿಭಾಗಿಸಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ನಾಲ್ಕು ಬೆಲೆಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಭಾಗ ಪ್ರಮಾಣ ಸೂತ್ರ, ಅದು ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳು X Y, X Y is equal to ಬ್ರಾಕೆಟ್ನಲ್ಲಿ M one X two plus M two X one ಬಾಗ್ಲೆ M one plus M two comma M one Y two plus M two Y one ಬಾಗ್ಲೆ M one plus M two. ವಿದ್ಯಾರ್ಥಿಗಳೇ, ಈ ಒಂದು ಸೂತ್ರ ಇದು ಭಾಗ ಪ್ರಮಾಣ ಸೂತ್ರ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಭಾಗ ಪ್ರಮಾಣ ಸೂತ್ರದ ಆಧಾರದ ಮೇಲೆ ಇರ್ತಕ್ಕಂಥ ಎರಡನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಒಂದು ವಿಶೇಷವಾಗಿರ್ತಕ್ಕಂಥ ಸೂಚನೆ ಅದೇನೆಂದರೆ, ವಿದ್ಯಾರ್ಥಿಗಳೇ, ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಹತ್ತನೇ ತರಗತಿ ಗಣಿತ ವಿಷಯದಲ್ಲಿ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪ್ರತಿಶತ ಸಿಲೆಬಸ್ಸನ್ನು ಕಡಿಮೆ ಮಾಡಿದ್ದಾನೆ. ಅದರ ಜೊತೆಗೆ ಪಾಠದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ವಾಸ್ತವ ಸಂಖ್ಯೆಗಳು ಕಳೆದ ವರ್ಷ ಎಂಟನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂದನೇ ಘಟಕ ಆಗಿದೆ. ಬಹುಪದೋಕ್ತಿಗಳು ಕಳೆದ ವರ್ಷ ಒಂಬತ್ತನೇ ಘಟಕ ಆಗಿದ್ದರೆ ಈ ವರ್ಷ ಅದು ಎರಡನೇ ಘಟಕ ಆಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಕಳೆದ ವರ್ಷ ಮೂರನೇ ಘಟಕ ಆಗಿದ್ದರೆ ಈ ವರ್ಷ ಕೂಡ ಅದು ಮೂರನೇ ಘಟಕ ಆಗಿದೆ. ವರ್ಗ ಸಮೀಕರಣಗಳು ಕಳೆದ ವರ್ಷ ಹತ್ತನೇ ಘಟಕ ಆಗಿದ್ದರೆ ಈ ವರ್ಷ ನಾಲ್ಕನೇ ಘಟಕ ಆಗಿದೆ. ಸಮಾಂತರ ಶ್ರೇಣಿಗಳು ಕಳೆದ ವರ್ಷ ಒಂದನೇ ಘಟಕ ಆಗಿದ್ದರೆ ಈ ವರ್ಷ ಐದನೇ ಘಟಕ ಆಗಿದೆ. ತ್ರಿಭುಜಗಳು ಕಳೆದ ವರ್ಷ ಎರಡನೇ ಘಟಕ ಆಗಿದ್ದರೆ ಈ ವರ್ಷ ಆರನೇ ಘಟಕ ಆಗಿದೆ. ನಿರ್ದೇಶಾಂಕ ರೇಖಾಗಣಿತ ಕಳೆದ ವರ್ಷ ಏಳನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಏಳನೇ ಘಟಕ ಆಗಿ ಮುಂದುವರಿತದೆ.
ಅದೇ ರೀತಿಯಾಗಿ ತ್ರಿಕೋನಮಿತಿಯ ಪ್ರಸ್ತಾವನೆ ಕಳೆದ ವರ್ಷ ಹನ್ನೊಂದನೇ ಘಟಕ ಆಗಿದ್ದರೆ ಈ ವರ್ಷ ಎಂಟನೇ ಘಟಕ ಆಗಿದೆ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಕಳೆದ ವರ್ಷ ಹನ್ನೆರಡನೇ ಘಟಕ ಆಗಿದ್ದರೆ ಈ ವರ್ಷ ಅದು ಒಂಬತ್ತನೇ ಘಟಕ ಆಗಿದೆ. ವೃತ್ತಗಳು ಕಳೆದ ವರ್ಷ ನಾಲ್ಕನೇ ಘಟಕ ಆಗಿದ್ದರೆ ಈ ವರ್ಷ ಹತ್ತನೇ ಘಟಕ ಆಗಿದೆ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಕಳೆದ ವರ್ಷ ಐದನೇ ಘಟಕ ಆಗಿದ್ದರೆ ಈ ವರ್ಷ ಅದು ಹನ್ನೊಂದನೇ ಘಟಕ ಆಗಿದೆ. ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಕಳೆದ ವರ್ಷ ಹದಿನೈದನೇ ಘಟಕ ಆಗಿದ್ದರೆ ಈ ವರ್ಷ ಹನ್ನೆರಡನೇ ಘಟಕ ಆಗಿದೆ. ಸಂಖ್ಯಾಶಾಸ್ತ್ರ ಕಳೆದ ವರ್ಷ ಹದಿಮೂರನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿಮೂರನೇ ಘಟಕ ಆಗಿ ಮುಂದುವರಿಯುತ್ತದೆ. ಸಂಭವನೀಯತೆ ಕಳೆದ ವರ್ಷ ಹದಿನಾಲ್ಕನೇ ಘಟಕ ಆಗಿತ್ತು, ಈ ವರ್ಷ ಕೂಡ ಅದು ಹದಿನಾಲ್ಕನೇ ಘಟಕ ಆಗಿ ಮುಂದುವರಿಯುತ್ತದೆ. ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಕೆಲವು ಘಟಕಗಳ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆ ಒಂದು ವಿಡಿಯೋಗಳನ್ನು ನೋಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಘಟಕಗಳ ಕ್ರಮ ಸಂಖ್ಯೆ ಆಗಿರ್ಬೋದು ಮತ್ತು ಅಭ್ಯಾಸದ ಕ್ರಮ ಸಂಖ್ಯೆಗಳಲ್ಲಿ ಕೆಲವೊಂದು ಬದಲಾವಣೆಗಳನ್ನು ತಾವು ಕಾಣ್ತೀರಾ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳು ಯಾವುದೇ ಥರನಾಗಿರ್ತಕ್ಕಂಥ ಬದಲಾವಣೆಗಳನ್ನು ಹೊಂದಿಲ್ಲ. ಆದ್ದರಿಂದ ಈ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ತಾವು ವಿಡಿಯೋಗಳನ್ನು ನೋಡಿ. ವಿದ್ಯಾರ್ಥಿಗಳೇ, ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ ಮೈನಸ್ ಒಂದು ಕಾಮ ಏಳು ಮತ್ತು ನಾಲ್ಕು ಕಾಮ ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎರಡು ಅನುಪಾತ ಮೂರರ ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಸರಳ ರೇಖೆಯನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೈನಸ್ ಒಂದು ಕಾಮ ಏಳು ಈ ಒಂದು ಬಿಂದುವನ್ನು ನಾನು ಎ ಬಿಂದು ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನಾಲ್ಕು ಕಾಮ ಮೈನಸ್ ಮೂರು ಈ ಒಂದು ಬಿಂದುವನ್ನು ಬಿ ಬಿಂದು ಅಂತ ನಾನು ಹೆಸರನ್ನು ಕೊಟ್ಟಿದ್ದೇನೆ. ಎ ಬಿ ಸರಳ ರೇಖೆಯನ್ನು ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸ್ತಕ್ಕಂಥ ಈ ಒಂದು ಬಿಂದು, ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಎರಡು ಅನುಪಾತ ಮೂರು, ಇಲ್ಲಿ ಎಂ ಒನ್ ಎ ಇಂದ ಸಿಗಿರ್ತಕ್ಕಂಥ ಬೆಲೆ ಅದು ಎಂ ಒನ್ ಅಂದರೆ ಅದು ಎರಡಂತ ನಾನು ಬರ್ಕೊಂಡಿದ್ದೀನಿ. ಸಿ ಇಂದ ಬಿಗಿರ್ತಕ್ಕಂಥ ಬೆಲೆ ಅದು ಮೂರು ಅನುಪಾತ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಇದನ್ನು ನಾನು ಎಂ ಟು ಅಂತ ನಾನು ಬರ್ಕೊಂಡಿದ್ದೀನಿ. ಈಗ ನಾವು ಈ ಎ ಬಿ ಸರಳ ರೇಖೆಯಲ್ಲಿರ್ತಕ್ಕಂಥ ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡು ಹಿಡಿಬೇಕಾಗಿದೆ. ಈ ಸಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಕಾಮ ವೈ ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎ ಬಿಂದುವಿನಲ್ಲಿರ್ತಕ್ಕಂಥ ನಿರ್ದೇಶಾಂಕಗಳು ಮೈನಸ್ ಒಂದು ಕಾಮ ಏಳು, ಇದನ್ನು ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ತೆಗೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ಬಿ ಬಿಂದುವಿನಲ್ಲಿರ್ತಕ್ಕಂಥ ನಾಲ್ಕು ಕಾಮ ಮೈನಸ್ ಮೂರು ಈ ಬೆಲೆಗಳನ್ನು ನಾನು ಎಕ್ಸ್ ಟು ವೈ ಟು ಅಂತ ನಾನು ಬರೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, ಭಾಗ ಪ್ರಮಾಣ ಸೂತ್ರವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. ಸಿ ಬಿಂದುವಿನ ನಿರ್ದೇಶಾಂಕಗಳು x comma y x comma y is equal to M one X two plus M two X one ಬಾಗ್ಲೆ M one plus M two comma M one Y two plus M two Y one ಬಾಗ್ಲೆ M one plus M two. ಈ ಒಂದು ಭಾಗ ಪ್ರಮಾಣ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. ಬ್ರಾಕೆಟನ್ನು ನಾನು ಹಾಕ್ಕೊಂಡಿದ್ದೀನಿ. ಎಮ್ ಒನ್ ಎಮ್ ಒನ್ ಅದು ಎರಡಿದೆ, ಎರಡನ್ನು ನಾನು ಬರ್ಕೊಂಡಿದ್ದೀನಿ. ಎಕ್ಸ್ ಟು ಅದು ನಾಲ್ಕಿದೆ, ನಾಲ್ಕನ್ನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎಮ್ ಟು ಅದು ಮೂರಿದೆ, ಮೂರನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಎಕ್ಸ್ ಒನ್ ಅದು ಮೈನಸ್ ಒಂದಿದೆ, ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಬಾಗ್ಲೆ ಬಾಗ್ಲೆ M one plus M two, M one ಎರಡಿದೆ ಪ್ಲಸ್ ಮೂರು, ಎರಡು ಪ್ಲಸ್ ಮೂರನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. Comma M one Y two, M one ಎಷ್ಟಿದೆ ಎರಡಿದೆ, ವೈ ಟು ಮೈನಸ್ ಮೂರಿದೆ, ಎರಡು ಮೈನಸ್ ಮೂರನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಎಮ್ ಟು ಅದು ಮೂರಿದೆ, ಮೂರನ್ನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ವೈ ಒನ್ ಅದು ಏಳಿದೆ, ಏಳನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಬಾಗ್ಲೆ ಬಾಗ್ಲೆ M one plus M two ಅದು ಎರಡು ಪ್ಲಸ್ ಮೂರನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಗುಂಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟಾಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ ಮೂರು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಮೂರು ಒಂದ್ಲೆ ಮೂರು ಆಗ್ತದೆ. ಇಲ್ಲಿ ಛೇದದಲ್ಲಿ ಎರಡು ಪ್ಲಸ್ ಮೂರು ಒಟ್ಟು ಐದು ಆಗ್ತದೆ. ಕಾಮ ಇಲ್ಲಿ ಎರಡು ಪ್ಲಸ್ ಇದೆ, ಮೂರು ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂರಲೆ ಆರು ಆಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಮೂರು ಪ್ಲಸ್ ಇದೆ, ಏಳು ಪ್ಲಸ್ ಇದೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ, ಮೂರು ಏಳೆ ಇಪ್ಪತ್ತೊಂದು ಆಗ್ತದೆ. ಛೇದದಲ್ಲಿ ಎರಡು ಪ್ಲಸ್ ಮೂರು ಅಂದರೆ ಅದು ಐದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. This equal to ಎಂಟರಲ್ಲಿ ಮೂರನ್ನು ನಾವು ಕಳೆದ್ರೆ ನಮಗೆ ಐದು ಬರ್ತದೆ. ಛೇದದಲ್ಲಿ ಐದನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಕಾಮ ಇಲ್ಲಿ ಇಪ್ಪತ್ತೊಂದು ಪ್ಲಸ್ ಇದೆ, ಆರು ಮೈನಸ್ ಇದೆ, ಇಪ್ಪತ್ತೊಂದರಲ್ಲಿ ಆರನ್ನು ನಾವು ಕಳೆದ್ರೆ ನಮಗೆ ಹದಿನೈದು ಸಿಗ್ತದೆ. ಛೇದದಲ್ಲಿ ಐದನ್ನು ನಾನು ಬರ್ಕೊಂಡಿದ್ದೀನಿ. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು ಕ್ಯಾನ್ಸಲ್ ಆಗ್ತದೆ, ಎಕ್ಸ್ದ ಬೆಲೆ ನಮಗೆ ಒಂದು ಸಿಗ್ತದೆ. ಐದು ಒಂದ್ಲೆ ಐದು, ಐದು ಮೂರಲೆ ಹದಿನೈದು ಅಂದರೆ ವೈದ ಬೆಲೆ ನಮಗೆ ಮೂರು ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಎ ಮತ್ತು ಬಿ ಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆಯನ್ನು ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸ್ತಕ್ಕಂಥ ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಕಾಮ ವೈ ಇದರ ಬೆಲೆ ಒಂದು ಕಾಮ ಮೂರು ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಎರಡನೇ ಸಮಸ್ಯೆ ನಾಲ್ಕು ಕಾಮ ಮೈನಸ್ ಒಂದು ಮತ್ತು ಮೈನಸ್ ಎರಡು ಕಾಮ ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನು ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮೊದಲೇ ಬಿಂದು ನಾಲ್ಕು ಕಾಮ ಮೈನಸ್ ಒಂದು, ಈ ಒಂದು ಬಿಂದುವನ್ನು ನಾನು ಎ ಬಿಂದು ಅಂತ ನಾನು ಬರ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮೈನಸ್ ಎರಡು ಮೈನಸ್ ಮೂರು ಈ ಒಂದು ಬಿಂದುವಿಗೆ ನಾನು ಬಿ ಬಿಂದು ಅಂತ ನಾನು ಬರ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಕ್ಸ್ ಟು ವೈ ಟು ಅಂತ ನಾನು ಬರ್ಕೊಂಡಿದ್ದೀನಿ. ಈ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆಯನ್ನು ತ್ರೈಭಾಜಕ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ತ್ರೈಭಾಜಕ ಬಿಂದು ಅಂದರೆ ಇಲ್ಲಿ ಅನುಪಾತಗಳನ್ನು ನಾವು ಕೂಡಿಸಿದರೆ ನಮಗೆ ಮೂರು ಬರ್ತಕ್ಕಂಥ ಬೆಲೆ, ಅದನ್ನು ನಾವು ತ್ರೈಭಾಜಕ ಅಂತ ನಾವು ಕರೆಯುತ್ತೇವೆ. ಇಲ್ಲಿ ಎ ಇಂದ ಸಿಗೆ ನಾನು ಒಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ, ಸಿ ಇಂದ ಬಿಗಿರ್ತಕ್ಕಂಥ ಬೆಲೆ ಅದು ಎರಡಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎಮ್ ಒನ್ ಒಂದಾದರೆ ಎಮ್ ಟು ಎರಡು ಆಗಿದೆ. ಒಂದು ಪ್ಲಸ್ ಎರಡು ಒಟ್ಟು ಮೂರಾಗ್ತದೆ. ಇದನ್ನು ನಾವು ತ್ರೈಭಾಜಕ ಅಂದರೆ ಅನುಪಾತಗಳ ಮೊತ್ತವನ್ನು ನಾವು ಸೇರಿಸಿದರೆ ಕೂಡಿಸಿದರೆ ನಮಗೆ ಮೂರು ಬರ್ತಕ್ಕಂಥ ಬೆಲೆ. ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ತ್ರೈಭಾಜಕ ಬಿಂದುವನ್ನು ಇನ್ನೊಂದು ರೀತಿಯಲ್ಲಿ ಕೂಡ ನಾವು ಹೇಳ್ಬೋದು. ಇಲ್ಲಿ ನಾನು ಆ ಎರಡು ಬಿಂದುಗಳನ್ನು ನಾನು ಬರ್ಕೊಂಡಿದ್ದೀನಿ, ಎ ಬಿಂದು ಬಿ ಬಿಂದು, ಎ ಬಿಂದು ಬಿ ಬಿಂದು. ಈ ಒಂದು ಬಿಂದುಗಳನ್ನು ಸೇರಿಸ್ತಕ್ಕಂಥ ಸರಳ ರೇಖೆ. ವಿದ್ಯಾರ್ಥಿಗಳೇ, ಎ ಇಂದ ಡಿಗೆ ಎರಡು ಬೆಲೆ ಆದರೆ ಡಿ ಇಂದ ಬಿಗೆ ಒಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ. ಎಮ್ ಒನ್ ಎರಡಾದರೆ ಎಮ್ ಟು ಒಂದು ಆಗಿದೆ. ವಿದ್ಯಾರ್ಥಿಗಳೇ, ಈ ಡಿ ಬಿಂದುವನ್ನು ಕೂಡ ನಾವು ತ್ರೈಭಾಜಕ ಬಿಂದು ಎಂದು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಇಲ್ಲಿ ಅನುಪಾತ ಎರಡು ಪ್ಲಸ್ ಒಂದು, ಇಲ್ಲಿ ಎರಡು ಪ್ಲಸ್ ಒಂದನ್ನು ನಾವು ಸೇರಿಸಿದರೆ ಕೂಡಿಸಿದರೆ ನಮಗೆ ಮೂರು ಬರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಚಿತ್ರದಲ್ಲಿ ಸಿ ಬಿಂದು ಕೂಡ ತ್ರೈಭಾಜಕ ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ಚಿತ್ರದಲ್ಲಿ ಡಿ ಬಿಂದು ಕೂಡ ತ್ರೈಭಾಜಕ ಆಗ್ತದೆ. ವಿದ್ಯಾರ್ಥಿಗಳೇ, ನಾವೀಗ ಒಂದೊಂದಾಗಿ ಸಿ ಬಿಂದುವಿನ ನಿರ್ದೇಶಾಂಕಗಳು ಮತ್ತು ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಮೊದಲನೇದಾಗಿ ತ್ರೈಭಾಜಕ ಬಿಂದು ಸಿನ ನಿರ್ದೇಶಾಂಕಗಳು. ಈ ಒಂದು ಸಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಬರ್ಕೊಳ್ಳೋಣ. This equal to ಭಾಗ ಪ್ರಮಾಣ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. M one X two plus M two X one ಬಾಗ್ಲೆ M one plus M two comma M one Y two plus M two Y one ಬಾಗ್ಲೆ M one plus M two. ಇಲ್ಲಿ ಬೆಲೆಗಳನ್ನು ನಾವು ಆದೇಶ ಮಾಡೋಣ. This equal to ಬ್ರಾಕೆಟ್ನಲ್ಲಿ ಎಮ್ ಒನ್ ಒಂದಿದೆ ಒಂದು, ಬ್ರಾಕೆಟ್ ಎಕ್ಸ್ ಟು ಅದು ಮೈನಸ್ ಎರಡಿದೆ, ಮೈನಸ್ ಎರಡನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎಮ್ ಟು ಅದು ಎರಡಿದೆ ಎರಡು ಗುಂಡ್ಲೆ ಎಕ್ಸ್ ಒನ್ ಅದು ನಾಲ್ಕಿದೆ, ನಾಲ್ಕನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಬಾಗ್ಲೆ M one plus M two ಒಂದು ಪ್ಲಸ್ ಎರಡನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ, comma M one Y two M one ಒಂದಿದೆ ಒಂದು, ವೈ ಟು ಮೈನಸ್ ಮೂರಿದೆ ಬ್ರಾಕೆಟ್ನಲ್ಲಿ ನಾನು ಬರ್ಕೊಂಡಿದ್ದೀನಿ, plus plus M two Y one ಇಲ್ಲಿ ಎಮ್ ಟು ಎರಡಿದೆ, ಎರಡನ್ನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ವೈ ಒನ್ ಅದು ಮೈನಸ್ ಒಂದಿದೆ, ಮೈನಸ್ ಒಂದನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಬಾಗ್ಲೆ M one plus M two M one plus M two ಅದು ಒಂದು ಪ್ಲಸ್ ಎರಡನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಒಂದು ಪ್ಲಸ್ ಇದೆ, ಎರಡು ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಒಂದ ಎರಡಲೇ ಎರಡು ಆಗ್ತದೆ. ಇಲ್ಲಿ ಎರಡು ನಾಲ್ಕು ಪ್ಲಸ್ ಇದ್ದಾವೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ, ಎರಡು ನಾಲ್ಕಲೆ ಎಂಟು ಆಗ್ತದೆ. ಛೇದದಲ್ಲಿ ಒಂದು ಪ್ಲಸ್ ಎರಡು ಒಟ್ಟು ಮೂರಾಗ್ತದೆ. ಕಾಮ ಇಲ್ಲಿ ಮೂರು ಮೈನಸ್ ಇದೆ, ಒಂದು ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಒಂದು ಮೂರಲೆ ಮೂರು ಆಗ್ತದೆ. ಇಲ್ಲಿ ಎರಡು ಪ್ಲಸ್ ಇದೆ, ಒಂದು ಮೈನಸ್ ಇದೆ, ಎರಡು ಒಂದಲೇ ಎರಡು ಅಂದರೆ ಮೈನಸ್ ಎರಡು ಆಗ್ತದೆ. ಛೇದದಲ್ಲಿ ಒಂದು ಪ್ಲಸ್ ಎರಡು ಒಟ್ಟು ಮೂರು ಆಗ್ತದೆ. This equal to ವಿದ್ಯಾರ್ಥಿಗಳೇ ಎಂಟು ಪ್ಲಸ್ ಇದೆ, ಎರಡು ಮೈನಸ್ ಇದೆ, ಎಂಟರಲ್ಲಿ ಎರಡನ್ನು ನಾವು ಕಳೆದರೆ ನಮಗೆ ಆರು ಸಿಗ್ತದೆ. ಛೇದದಲ್ಲಿ ಮೂರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಕಾಮ ಇಲ್ಲಿ ಮೈನಸ್ ಮೂರು ಮೈನಸ್ ಎರಡು ಒಟ್ಟು ಮೈನಸ್ ಐದು ಆಗ್ತದೆ ವಿದ್ಯಾರ್ಥಿಗಳೇ. ಛೇದದಲ್ಲಿ ನಾನು ಮೂರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಇಲ್ಲಿ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು ಭಾಗ ಆಗ್ತದೆ. ಎರಡು ಕಮ ಮೈನಸ್ ಐದು ಬಾಗ್ಲೆ ಮೂರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಅಂದರೆ ಈ ಸಿ ಬಿಂದುವಿನ ನಿರ್ದೇಶಾಂಕಗಳು ಎರಡು ಕಮ ಮೈನಸ್ ಐದು ಬಾಗ್ಲೆ ಮೂರು ಆಗ್ತದೆ. ಅದೇ ರೀತಿಯಾಗಿ ಇನ್ನೊಂದು ತ್ರೈಭಾಜಕ ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಯೋಣ. ತ್ರೈಭಾಜಕ ಬಿಂದು ಡಿನ ನಿರ್ದೇಶಾಂಕಗಳು this equal to ವಿದ್ಯಾರ್ಥಿಗಳು ನಾನಿಲ್ಲಿ ಭಾಗ ಪ್ರಮಾಣ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. M one X two plus M two X one ಬಾಗ್ಲೆ M one plus M two, M one Y two plus M two Y one ಬಾಗ್ಲೆ M one plus M two. ಈ ಒಂದು ಸೂತ್ರದಲ್ಲಿ ಬೆಲೆಗಳನ್ನು ಆದೇಶ ಮಾಡೋಣ. This equal to M one X two, M one ಅದು ಎರಡಿದೆ ಎರಡು, ಎಕ್ಸ್ ಟು ಅದು ಮೈನಸ್ ಎರಡಿದೆ, ಮೈನಸ್ ಎರಡನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, plus plus M two X one, M two ಒಂದಿದೆ, ಒಂದನ್ನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಎಕ್ಸ್ ಒನ್ ಅದು ನಾಲ್ಕಿದೆ, ನಾಲ್ಕನ್ನು ನಾನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಬಾಗ್ಲೆ M one plus M two ಅಂದರೆ ಎರಡು ಪ್ಲಸ್ ಒಂದನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ, comma M one Y two, M one ಅದು ಎರಡಿದೆ ಎರಡು, ವೈ ಟು ಅದು ಮೈನಸ್ ಮೂರಿದೆ, ಮೈನಸ್ ಮೂರು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, plus plus M two Y one, M two ಒಂದಿದೆ ಒಂದು, ವೈ ಒನ್ ಅದು ಮೈನಸ್ ಒಂದಿದೆ, ಮೈನಸ್ ಒಂದನ್ನು ಬ್ರಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ, ಬಾಗ್ಲೆ M one plus M two ಎರಡು ಪ್ಲಸ್ ಒಂದನ್ನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಎರಡು ಪ್ಲಸ್ ಇದೆ, ಎರಡು ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಎರಡು ಎರಡಲೇ ನಾಲ್ಕು ಆಗ್ತದೆ. ಇಲ್ಲಿ ನಾಲ್ಕು ಒಂದು ಪ್ಲಸ್ ಇದ್ದಾವೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ, ಒಂದು ನಾಲ್ಕಲೇ ನಾಲ್ಕು ಆಗ್ತದೆ, ಬಾಗ್ಲೆ ಎರಡು ಪ್ಲಸ್ ಒಂದು ಒಟ್ಟು ಮೂರಾಗ್ತದೆ, ಕಾಮ ಎರಡು ಪ್ಲಸ್ ಇದೆ, ಮೂರು ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಎರಡು ಮೂರಲೆ ಆರು ಆಗ್ತದೆ. ಇಲ್ಲಿ ಒಂದು ಮೈನಸ್ ಇದೆ, ಒಂದು ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಒಂದು ಒಂದಲೇ ಒಂದು ಆಗ್ತದೆ. ಛೇದದಲ್ಲಿ ಎರಡು ಪ್ಲಸ್ ಒಂದು ಮೂರನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ಅಂಶದಲ್ಲಿ ಒಂದು ನಾಲ್ಕು ಪ್ಲಸ್ ಇದೆ, ಒಂದು ನಾಲ್ಕು ಮೈನಸ್ ಇದೆ, ನಾಲ್ಕರಲ್ಲಿ ನಾಲ್ಕು ಕಳೆದರೆ ನಮಗೆ ಸೊನ್ನೆ ಸಿಗ್ತದೆ, ಬಾಗ್ಲೆ ಮೂರನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ ಮೈನಸ್ ಆರು ಮೈನಸ್ ಒಂದು ಒಟ್ಟು ಮೈನಸ್ ಏಳು ಆಗ್ತದೆ, ಛೇದದಲ್ಲಿ ಮೂರನ್ನು ನಾನು ಬರ್ಕೊಂಡಿದ್ದೀನಿ. This equal to ಸೊನ್ನೆ ಬಾಗಿಲೆ ಮೂರು ಅಂದರೆ ಸೊನ್ನೆ ಆಗ್ತದೆ, ಕಾಮ ಮೈನಸ್ ಏಳು ಬಾಗಿಲೆ ಮೂರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಬೆಲೆಗಳ ಸರಳ ರೇಖೆಗಳ ತ್ರೈಭಾಜಕ ಬಿಂದುಗಳನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ. ಒಂದು ತ್ರೈಭಾಜಕ ಬಿಂದು ಅದು ಸಿ ಬಿಂದು, ಅದರ ನಿರ್ದೇಶಾಂಕಗಳು ಎರಡು ಕಾಮ ಮೈನಸ್ ಐದು ಬಾಗಿಲೆ ಮೂರು ಸಕ್ಕರೆ. ಇನ್ನೊಂದು ತ್ರೈಭಾಜಕ ಬಿಂದು ಡಿ ಬಿಂದುವಿನ ನಿರ್ದೇಶಾಂಕಗಳು ಸೊನ್ನೆ ಕಾಮ ಮೈನಸ್ ಏಳು ಬಾಗಿಲೆ ಮೂರು ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಮೂರನೇ ಸಮಸ್ಯೆ, ಕ್ರೀಡಾ ದಿನದ ಚಟುವಟಿಕೆಗಳನ್ನು ನಡೆಸಲು ಆಯತಾಕಾರದ ನಿಮ್ಮ ಶಾಲಾ ಮೈದಾನ ಎ ಬಿ ಸಿ ಡಿಯಲ್ಲಿ ಒಂದು ಮೀಟರ್ ಅಂತರದಲ್ಲಿ ಸೀಮೆ ಸುಣ್ಣದ ಪುಡಿಯಿಂದ ಗೆರೆಗಳನ್ನು ಎಳೆಯಲಾಗಿದೆ. ವಿದ್ಯಾರ್ಥಿಗಳೇ, ಎ ಬಿ ಸಿ ಡಿ ಈ ಒಂದು ಆಯತಾಕಾರದ ಮೈದಾನವನ್ನು ತಾವು ಗಮನಿಸ್ಬೋದು. ಇಲ್ಲಿ ಪ್ರತಿಯೊಂದು ಮೀಟರ್ಗೆ ಒಂದೊಂದು ಸೀಮೆ ಸುಣ್ಣದ ಗೆರೆಗಳನ್ನು ಹಾಕ್ಕೊಂಡಿದ್ದೇನೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಒಟ್ಟು ಹತ್ತು ಸೀಮೆ ಸುಣ್ಣದ ಗೆರೆಗಳನ್ನು ತಾವು ಗಮನಿಸಬಹುದು. ಏಡಿಯ ಉದ್ದಕ್ಕೂ ಪರಸ್ಪರ ಒಂದು ಮೀಟರ್ ಅಂತರದಲ್ಲಿ ನೂರು ಹೂವಿನ ಕುಂಡಗಳನ್ನು ಚಿತ್ರ ಏಳು ಪಾಯಿಂಟ್ ಒಂದು ಎರಡರಲ್ಲಿ ತೋರಿಸಿರುವಂತೆ ಇರಿಸಲಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಎದಿಂದ ಡಿ ಇರ್ತಕ್ಕಂಥ ಒಂದು ಅಂತರ ಅಂದರೆ ನೂರು ಮೀಟರ್ ಅಂತರದಲ್ಲಿ ಪ್ರತಿಯೊಂದು ಮೀಟರ್ಗೆ ಒಂದೊಂದು ಹೂವಿನ ಕುಂಡಲಗಳನ್ನು ಇಡ್ತಾ ಹೋಗಿದ್ದಾರೆ. ವಿದ್ಯಾರ್ಥಿಗಳೇ, ನಿಹಾರಿಕಳು ಏಡಿಯ ನಾಲ್ಕನೇ ಒಂದರಷ್ಟು ದೂರವನ್ನು ಓಡಿ ಎರಡನೇ ಗೆರೆಯಲ್ಲಿ ಒಂದು ಹಸಿರು ಬಾವುಟವನ್ನು ನೆಡುತ್ತಾಳೆ. ಇಲ್ಲಿ ನಿಹಾರಿಕಾ ಅಂತಕ್ಕಂಥ ಒಂದು ವಿದ್ಯಾರ್ಥಿನಿ ಎರಡನೇ ಗೆರೆಯಲ್ಲಿ ಆಕೆ ಹಸಿರು ಬಾವುಟವನ್ನು ತೆಗೆದುಕೊಂಡು ಓಡ್ತಾಳೆ. ಇಲ್ಲಿ ಏಡಿಯ ನಾಲ್ಕನೇ ಒಂದು ಭಾಗದಲ್ಲಿ ಆಕೆ ಹಸಿರು ಬಾವುಟವನ್ನು ಇಲ್ಲಿ ನೆಡ್ತಾಳೆ. ಅದೇ ರೀತಿಯಾಗಿ ಪ್ರೀತ್ ಏಡಿಯ ಐದನೇ ಒಂದರಷ್ಟು ದೂರವನ್ನು ಎಂಟನೇ ಗೆರೆಯಲ್ಲಿ ಓಡಿ ಕೆಂಪು ಬಾವುಟವನ್ನು ನೆಡುತ್ತಾಳೆ. ಇಲ್ಲಿ ಪ್ರೀತ್ ಅಂತಕ್ಕಂಥ ವಿದ್ಯಾರ್ಥಿನಿ ಈ ಒಂದು ಎಂಟನೇ ಗೆರೆಯಲ್ಲಿ ಆಕೆ ಏಡಿಯ ಐದನೇ ಒಂದು ಭಾಗದಷ್ಟು ಓಡ್ತಾಳೆ ಮತ್ತು ಇಲ್ಲಿ ಆಕೆ ಕೆಂಪು ಬಾವುಟವನ್ನು ನೆಡ್ತಾಳೆ. ಎರಡು ಬಾವುಟಗಳ ನಡುವಿನ ಅಂತರವೆಷ್ಟು? ವಿದ್ಯಾರ್ಥಿಗಳೇ, ಇಲ್ಲಿ ಹಸಿರು ಮತ್ತು ಕೆಂಪು ಬಾವುಟಗಳ ನಡುವೆ ಇರತಕ್ಕಂಥ ಅಂತರವನ್ನು ನಾವು ಕಂಡುಹಿಡಿಬೇಕಾಗಿದೆ. ಅದೇ ರೀತಿಯಾಗಿ ರಶ್ಮಿಯು ಈ ಇಬ್ಬರ ಬಾವುಟಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯದಲ್ಲಿ ನೀಲಿ ಬಾವುಟವನ್ನು ನೆಡಬೇಕೆಂದಾದರೆ ಅವಳು ತನ್ನ ಬಾವುಟವನ್ನು ಎಲ್ಲಿ ನೆಡಬೇಕಾಗುತ್ತದೆ? ವಿದ್ಯಾರ್ಥಿಗಳೇ, ರಶ್ಮಿ ಏನು ಮಾಡ್ತಾಳೆ? ಇಲ್ಲಿ ಹಸಿರು ಮತ್ತು ಕೆಂಪು ಬಾವುಟಗಳ ಮಧ್ಯದಲ್ಲಿ ಒಂದು ನೀಲಿ ಬಾವುಟವನ್ನು ನೆಡಬೇಕಾಗ್ತದೆ. ಈ ಒಂದು ನೀಲಿ ಬಾವುಟವನ್ನು ನೆಡಬೇಕಾಗಿರ್ತಕ್ಕಂಥ ಸ್ಥಳದ ನಿರ್ದೇಶಾಂಕಗಳನ್ನು ಕೂಡ ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ.
ವಿದ್ಯಾರ್ಥಿಗಳೇ, ಇಲ್ಲಿ ನಿಹಾರಿಕ ಓಡಿ ಎರಡನೇ ಗೆರೆಯಲ್ಲಿ ಓಡಿ ಆಕೆ ಏನು ಹಸಿರು ಬಾವುಟವನ್ನು ನೆಡುತ್ತಾಳೆ, ಅದರ ನಿರ್ದೇಶಾಂಕಗಳನ್ನು ನಾವು ಬರ್ಕೊಳ್ಳೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಎದಿಂದ ಬಿಗಿರ್ತಕ್ಕಂಥ ಬೆಲೆ ಇದನ್ನು ನಾವು ಎಕ್ಸ್ ಅಕ್ಷ ಅಂತ ನಾವು ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಎದಿಂದ ಡಿಗಿರ್ತಕ್ಕಂಥ ಬೆಲೆಗಳನ್ನು ನಾವು ವೈ ಅಕ್ಷ ಅಂತ ನಾವು ತಿಳ್ಕೊಳ್ಳೋಣ. ಇಲ್ಲಿ ನಿಹಾರಿಕ ಓಡಿ ಇಲ್ಲಿ ಹಸಿರು ಬಾವುಟವನ್ನು ಏನು ನೆಡ್ತಾಳೆ ಅದನ್ನು ನಾನು ಎಕ್ಸ್ ಒನ್ ವೈ ಒನ್ ಅಂತ ನಾನು ಬರ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರೀತ್ ಎಂಟನೇ ಗೆರೆಯಲ್ಲಿ ಓಡಿ ಇಲ್ಲಿ ಕೆಂಪು ಬಾವುಟವನ್ನು ಏನು ನೆಡ್ತಾಳೆ ಇದನ್ನು ನಾನು ಎಕ್ಸ್ ಟು ವೈ ಟು ಅಂತ ನಾನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ನಿಹಾರಿಕಾ ಎರಡನೇ ಗೆರೆಯಲ್ಲಿ ಆಕೆ ಓಡ್ತಾಳೆ, ಆದ್ದರಿಂದ ಇಲ್ಲಿ ಎಕ್ಸ್ ಒಂದ ಬೆಲೆ ಅದು ಎರಡಾಗ್ತದೆ. ಇಲ್ಲಿ ವೈದ ಬೆಲೆಯನ್ನು ನಾವು ಕಂಡು ಹಿಡಿಯೋಣ, ಅಂದರೆ ವೈ ಒಂದ ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ಅದೇ ರೀತಿಯಾಗಿ ಪ್ರೀತಿ ಎಂಟನೇ ಗೆರೆಯಲ್ಲಿ ಆಕೆ ಓಡ್ತಾಳೆ, ಎಂಟನೇ ಸುಣ್ಣದ ಗೆರೆಯಲ್ಲಿ, ಅಂದರೆ ಎಕ್ಸ್ ಟೂದ ಬೆಲೆ ಅದು ಎಂಟಾಗಿರ್ತದೆ. ಇಲ್ಲಿ ವೈದ ಬೆಲೆಯನ್ನು ನಾವು ಕಂಡುಹಿಡಿಯೋಣ, ಅಂದರೆ ವೈ ಟೂದ ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ತದನಂತರ ಈ X one Y one X two Y two ಇಲ್ಲಿ ನಿಹಾರಿಕಾ ಮತ್ತು ಪ್ರೀತ್ ನೆಟ್ಟಿರ್ತಕ್ಕಂಥ ಹಸಿರು ಮತ್ತು ಕೆಂಪು ಬಾವುಟಗಳ ನಡುವಿರ್ತಕ್ಕಂಥ ದೂರವನ್ನು ನಾವು ತದನಂತರ ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ನಿಹಾರಿಕಾ ಹಸಿರು ಬಾವುಟವನ್ನು ನೆಟ್ಟಿರ್ತಕ್ಕಂಥ ಈ ಒಂದು ನಿರ್ದೇಶಾಂಕಗಳು ಎಕ್ಸ್ ಒನ್ ವೈ ಒನ್. ಇಲ್ಲಿ ಎಕ್ಸ್ ಒನ್ ಎರಡಿದೆ, ಎರಡನೇ ಸುಣ್ಣದ ಗೆರೆಯಲ್ಲಿ ಆಕೆ ಓಡ್ತಾಳೆ. ಇಲ್ಲಿ ವೈ ಒನ್ದ ಬೆಲೆಯನ್ನು ನಾವು ಕಂಡು ಹಿಡಿಯೋಣ. ನಿಹಾರಿಕಾ ಏಡಿಯ ಒಂದು ಬಾಗ್ಲೆ ನಾಲ್ಕು ಅಥವಾ ನಾಲ್ಕನೇ ಒಂದರಷ್ಟು ಓಡುತ್ತಾಳೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ Y one is equal to ಒಂದು ಬಾಗ್ಲೆ ನಾಲ್ಕು, ಅದು ಎಡಿಯ ಬೆಲೆ ಒಟ್ಟು ನೂರು ಹೂವಿನ ಕುಂಡಲುಗಳು, ಅಂದರೆ ಪ್ರತಿಯೊಂದು ಮೀಟ್ರಿಗೆ ಒಂದೊಂದು ಹೂವಿನ ಕುಂಡಲುಗಳನ್ನ ಇಡ್ತಾ ಇದ್ದಾನೆ. ಅಲ್ಲಿ ಒಟ್ಟು ನೂರು ಮೀಟ್ರ್ ಇದೆ. ಆದ್ದರಿಂದ ಒಂದು ಬಾಗ್ಲೆ ನಾಲ್ಕು ಗುಂಡ್ಲೆ ನೂರು ಅಂತ ನಾನು ಬರ್ಕೊಂಡಿದ್ದೀನಿ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕ ಇಪ್ಪತ್ತೈದಲೇ ನೂರು ಆಗ್ತದೆ. ಅಂದರೆ ವೈ ಒಂದ ಬೆಲೆ ಅದು ನಮಗೆ ಇಪ್ಪತ್ತೈದು ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಪ್ರೀತು ಇಲ್ಲಿ ಕೆಂಪು ಬಾವುಟವನ್ನು ಏನು ನೆಡ್ತಾಳೆ ಅದರ ಬೆಲೆಗಳು, ಅದರ ನಿರ್ದೇಶಾಂಕಗಳು ಎಕ್ಸ್ ಟು ವೈ ಟು ಆಗಿದ್ದಾವೆ. ಇಲ್ಲಿ ಎಂಟನೇ ಸುಣ್ಣದ ಗೆರೆಯಲ್ಲಿ ಆಕೆ ಓಡ್ತಾಳೆ, ಎಕ್ಸ್ ಟೂದ ಬೆಲೆ ಎಂಟಾಗಿರ್ತದೆ, ವೈ ಟೂದ ಬೆಲೆ ನಾವು ಕಂಡು ಹಿಡಿಯೋಣ. ಪ್ರೀತ್ ಏಡಿಯ ಐದನೇ ಒಂದರಷ್ಟು ಓಡುತ್ತಾಳೆ. ಇಲ್ಲಿ ವಿದ್ಯಾರ್ಥಿಗಳೇ Y two is equal to ಒಂದು ಬಾಗ್ಲೆ ಐದು ಗುಂಡ್ಲೆ, ಇಲ್ಲಿ ಏಡಿ ಬೆಲೆ ಒಟ್ಟು ನೂರಿದೆ, ಆದ್ದರಿಂದ ನೂರನ್ನು ನಾನು ಗುಣಿಸಿದ್ದೀನಿ. ಐದು ಒಂದಲೇ ಐದು, ಐದ ಇಪ್ಪತ್ತಲೇ ನೂರು ಆಗ್ತದೆ. ಆದ್ದರಿಂದ ವೈ ಟು ನಮಗೆ ಇಪ್ಪತ್ತು ಸಿಕ್ಕಿದೆ. ಇಲ್ಲಿ ವಿದ್ಯಾರ್ಥಿಗಳೇ ಎರಡು ಕಾಮ ಇಪ್ಪತ್ತೈದು ಮತ್ತು ಎಂಟು ಕಾಮ ಇಪ್ಪತ್ತು ಈ ಎರಡು ಬಿಂದುಗಳ ನಡುವಿರತಕ್ಕಂಥ ದೂರವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಹಸಿರು ಮತ್ತು ಕೆಂಪು ಬಾವುಟಗಳ ನಡುವಿನ ಅಂತರ is equal to, ವಿದ್ಯಾರ್ಥಿಗಳೇ ಎರಡು ಬಿಂದುಗಳ ನಡುವಿರತಕ್ಕಂಥ ದೂರವನ್ನು ಕಂಡುಹಿಡಿತಕ್ಕಂಥ ಸೂತ್ರವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. Square root X two minus X one whole square plus Y two minus Y one whole square, this equal to square root ಇಲ್ಲಿ ಎಕ್ಸ್ ಟು ಅದು ಎಂಟಿದೆ, ಎಂಟು ಮೈನಸ್ ಎಕ್ಸ್ ಒನ್ ಅದು ಎರಡಿದೆ, ಎರಡು ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ವೈ ಟು ಅದು ಇಪ್ಪತ್ತಿದೆ, ಮೈನಸ್ ವೈ ಒನ್ ಅದು ಇಪ್ಪತ್ತೈದಿದೆ, ಇಪ್ಪತ್ತು ಮೈನಸ್ ಇಪ್ಪತ್ತೈದು ಬ್ರ್ಯಾಕೆಟ್ ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to ಇಲ್ಲಿ ಸ್ಕ್ವೇರ್ ರೂಟನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎಂಟರಲ್ಲಿ ಎರಡನ್ನು ನಾವು ಕಳೆದ್ರೆ ನಮಗೆ ಆರು ಸಿಗ್ತದೆ, ಸ್ಕ್ವೇರ್ ಇದೆ, ಸ್ಕ್ವೇರನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಇಲ್ಲಿ ಇಪ್ಪತ್ತರಲ್ಲಿ ಇಪ್ಪತ್ತೈದನ್ನು ಕಳೆದರೆ, ಸಣ್ಣ ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆಯನ್ನು ನಾವು ಕಳೆದರೆ ನಮಗೆ ಮೈನಸ್ ಐದು ಸಿಗ್ತದೆ, ಸ್ಕ್ವೇರ್ ಇದೆ, ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. This equal to square root ಆರರ ವರ್ಗ ಆರಾರ್ಲೆ ಮೂವತ್ತಾರು ಆಗ್ತದೆ, ಪ್ಲಸ್ ಪ್ಲಸ್ ಮೈನಸ್ ಐದರ ವರ್ಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ಐದರ ವರ್ಗ ಐದೈದಲೇ ಇಪ್ಪತ್ತೈದು ಆಗ್ತದೆ. This equal to square root ಮೂವತ್ತಾರು ಪ್ಲಸ್ ಇಪ್ಪತ್ತೈದು ಒಟ್ಟು ಸ್ಕ್ವೇರ್ ರೂಟ್ ಅರವತ್ತೊಂದು ಮೀಟರ್ ನಮಗೆ ಸಿಗ್ತಾ ಇದೆ ವಿದ್ಯಾರ್ಥಿಗಳೇ. ಅಂದರೆ ಹಸಿರು ಮತ್ತು ಕೆಂಪು ಬಾವುಟಗಳ ನಡುವಿರ್ತಕ್ಕಂಥ ಅಂತರ ಸ್ಕ್ವೇರ್ ರೂಟ್ ಅರವತ್ತೊಂದು ಮೀಟರ್ ನಮಗೆ ಸಿಗ್ತಾ ಇದೆ. ವಿದ್ಯಾರ್ಥಿಗಳೇ, ಈ ಹಸಿರು ಮತ್ತು ಕೆಂಪು ಬಾವುಟಗಳ ಮಧ್ಯದಲ್ಲಿ ನೀಲಿ ಬಾವುಟವನ್ನು ರಶ್ಮಿಯು ನೆಡಬೇಕಾಗಿದೆ ವಿದ್ಯಾರ್ಥಿಗಳೇ. ಆ ಒಂದು ಬಿಂದುಗಳ ನಿರ್ದೇಶಾಂಕಗಳನ್ನು ನಾವು ಕಂಡುಹಿಡಿಯೋಣ. ರಶ್ಮಿಯು ನೀಲಿ ಬಾವುಟವನ್ನು ನೆಡಬೇಕಾದ ನಿರ್ದೇಶಾಂಕಗಳು this equal to X one Y one. ಈ ಒಂದು ಮಧ್ಯಬಿಂದು ಸೂತ್ರವನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. X comma Y, X comma Y is equal to ಮಧ್ಯಬಿಂದು ಸೂತ್ರ ತಾವು ಇದನ್ನು ಗಮನಿಸ್ಬೋದು. X one plus X two ಬಾಗ್ಲೆ ಎರಡು, Y one plus Y two ಬಾಗ್ಲೆ ಎರಡು. ವಿದ್ಯಾರ್ಥಿಗಳೇ, ಈ ಒಂದು ಸೂತ್ರ ಇದು ಮಧ್ಯಬಿಂದುವನ್ನು ಕಂಡುಹಿಡ್ತಕ್ಕಂಥ ಸೂತ್ರ. This equal to ಇಲ್ಲಿ ಎಕ್ಸ್ ಒನ್ ಅದು ಎರಡಿದೆ, ಎರಡು ಪ್ಲಸ್ ಎಕ್ಸ್ ಟು ಎಂಟಿದೆ, ಎಂಟು ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ, comma Y one plus Y two, Y one ಇಪ್ಪತ್ತೈದು, ವೈ ಟು ಇಪ್ಪತ್ತು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತು ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ಎಂಟು ಪ್ಲಸ್ ಎರಡು ಒಟ್ಟು ಹತ್ತಾಗ್ತದೆ ಬಾಗ್ಲೆ ಎರಡು, ಕಾಮ ಇಪ್ಪತ್ತೈದು ಪ್ಲಸ್ ಇಪ್ಪತ್ತು ನಲವತ್ತೈದು ಆಗ್ತದೆ ಬಾಗ್ಲೆ ಎರಡನ್ನು ನಾನು ಬರ್ಕೊಂಡಿದ್ದೀನಿ. This equal to ಎರಡು ಒಂದಲೆ ಎರಡು, ಎರಡು ಐದಲೆ ಹತ್ತಾಗ್ತದೆ. ಇಲ್ಲಿ ನಲವತ್ತೈದು ಮತ್ತು ಎರಡು, ನಲವತ್ತೈದನ್ನು ಎರಡರಿಂದ ನಾವು ಭಾಗಿಸಿದರೆ ನಮಗೆ ಇಪ್ಪತ್ತೆರಡು ಪಾಯಿಂಟ್ ಐದು ನಮಗೆ ಸಿಗ್ತಾ ಇದೆ. ಇಲ್ಲಿ ರಶ್ಮಿಯು ನೀಲಿ ಬಾವುಟವನ್ನು ನೆಡಬೇಕಾಗಿರ್ತಕ್ಕಂಥ ನಿರ್ದೇಶಾಂಕಗಳು ಅದು ಐದು ಕಾಮ ಇಪ್ಪತ್ತೆರಡು ಪಾಯಿಂಟ್ ಐದು ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.